ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷನಿಗೆ ಇದೆಂಥ ಶಿಕ್ಷೆ! ಹೌದು ವೀಕ್ಷಕರೇ, ನೆಲಮಂಗಲ ತಾಲೂಕಿನ ರಾಯರ ಪಾಳ್ಯದಲ್ಲಿ ತುಮಕೂರು ಗ್ರಾಮಾಂತರ ಶಾಸಕರಾದ ಸುರೇಶ್ ಗೌಡ ಅವರ ಹುಟ್ಟುಹಬ್ಬಕ್ಕೆ ಹಾಕಿಸಿದಂತಹ ಫ್ಲೆಕ್ಸ್ನಲ್ಲಿ ರಾಯರುಪಾಳ್ಯ ಮಹೇಶ್ ರವರ ಭಾವಚಿತ್ರದ ಮೇಲೆ ಬರೆದಿದ್ದಾದರೂ ಏನು? ಸಾಮಾಜಿಕ ಜಾಲತಾಣದಲ್ಲಿ ಇದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾನೆ ರಾಯರುಪಾಳ್ಯ ಮಹೇಶ್. ಹಾಲಿ ಶಾಸಕರ, ಮಾಜಿ ಶಾಸಕರ ಎಂಬ ಪರಿಜ್ಞಾನವೇ ಇಲ್ಲವ ರಾಯರುಪಾಳ್ಯ ಮಹೇಶನಿಗೆ? ಆ ಬ್ಯಾನರ್ನಲ್ಲಿ ಬರೆದಿರುವ ಮಾಹಿತಿ ಏನು? ತಲೆ ಹಿಡುಕ ಮಹೇಶ್ ಎಂದಿದ್ದು ಏಕೆ? ತಲೆ ಹಿಡುಕ ಮಹೇಶ್ ಎಂದು ಬರೆದವರು ಯಾರು? ಎಂತಹ ನೂರಾರು ಪ್ರಶ್ನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಬಿಜೆಪಿ ಪಕ್ಷದಲ್ಲಿ ಯಾವುದು ಸರಿಯಿಲ್ಲ ಎಂಬ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ರಾಯರಪಾಳ್ಯ ಮಹೇಶನಿಗೆ ಅದಂತಹ ಕರ್ಮ! ಅಸಹಾಯಕತೆ ವ್ಯಕ್ತಪಡಿಸಿದ ರಾಯರಪಾಳ್ಯ ಮಹೇಶ್. ಮಹೇಶನ ಹೇಳಿಕೆ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್.
ನಮಸ್ಕಾರ. ರಾಯಪುರ ಗ್ರಾಮಾಂತರದಲ್ಲಿ ಒಂದು ಕೆಳಗಡೆ ಮನವಿ. ಇಲ್ಲಿ ನೋಡಿ, ಒಂದು ನಾನು ನಮ್ಮ ತುಮಕೂರು ಗ್ರಾಮಾಂತರ ಶಾಸಕರಾದ ಬಿ ಸುರೇಶ್ ಗೌಡ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಫ್ಲೆಕ್ಸ್ ಹಾಕ್ಸಿದ್ವಿ. ನಾವೆಲ್ಲ ರಾಯಪುರ ಗ್ರಾಮಸ್ಥರು ಮತ್ತೆ ಚೈತ್ರ ಮಹೇಶ್ ಗ್ರಾಮ ಪಂಚಾಯತ್ ಸದಸ್ಯರು ಅಂತೇಳಿ ಶುಭ ಕೋರುವ ಒಂದು ಫ್ಲೆಕ್ಸ್ ಹಾಕಿದ್ವಿ ಸರ್. ಈ ಫ್ಲೆಕ್ಸ್ ಹಾಕಂತ ಸಂದರ್ಭದಲ್ಲಿ ಒಬ್ಬ ಕಿಡಿಗೇಡಿ ಯಾರೋ ಒಂದು ನಮ್ಮ ಆ ಶರ್ಟ್ ಮೇಲೆ ಒಂದು ಕೆಟ್ಟ ರೀತಿಯಲ್ಲಿ ಬರೆದಿದ್ದಾರೆ. ಆ ಬರ್ದಂತ ಸಂದರ್ಭದಲ್ಲಿ ಇಲ್ಲಿ ನಿಂತ್ಕೊಂಡ ನಮ್ಮ ರಾಯಪುರದ ಸರ್ವಮರ್ ಮಗ ಸಿದ್ಧ ಹರೀಶ್ ರವರು ಇಲ್ಲಿ ನಿಂತ್ಕೊಂಡು ಫೋಟೋ ತಕೊಂಡಿದ್ದಾರೆ. ಆ ಫೋಟೋ ತಕೊಂಡು ಅದನ್ನ ತಕ್ಕಣ ಅಂತದ್ ಏನಿತ್ತು ಅಂತ ಗೊತ್ತಿಲ್ಲ. ಅದನ್ನ ಬರ್ದಿರೋದ್ನ ಆ ಫೋಟೋ ತಕ್ಕಣ ಅಂತ ನಮ್ಮೂರಲ್ಲಿ ನಂದೇಳಿ ಪವನು ಮತ್ತೆ ಸಿದ್ದಪ್ಪ ಅವರಿಬ್ರು ನೋಡಿದ್ದಾರೆ. ದಯವಿಟ್ಟು ನೋಡಿ, ನಾನು ಎಲ್ಲ ರಾಯಪುರ ಗ್ರಾಮಸ್ಥರು ಸೇರ್ತಕ್ಕಂಥದ್ದು. ನಾನು ಹಾಕಿರೋದು ರಾಯಪುರ ಗ್ರಾಮಸ್ಥರು ಅಂತೇಳಿ ಹಾಕಿದ್ದೀನಿ. ಈ ತರ ಕೀಳು ಮಟ್ಟದ ಅವ್ಯಾಚ್ಯ ಒಂದು ಶಬ್ದ ಬರ್ದಿ ಅದಕ್ಕೆ ಪ್ರಚೋದನೆ ಕೊಟ್ಟಂತವ್ರು ಯಾರು ಬರ್ದವ್ರೆ ಅಂತ ತಿಳ್ಕೊಂಡ್ರು ದಯವಿಟ್ಟು ರಾಯಪುರ ಗ್ರಾಮದವ್ರು ತಿಳಿಸ್ಬೇಕು. ಅವರು ನಮ್ಮ ರಾಯರಪಳ್ಳಿ ಬಗ್ಗೆ ಗ್ರಾಮಸ್ಥರಿಗೆ ಯಾರಾದ್ರೂ ಒಲವಿರೋರಿದ್ರೆ, ರಾಯರಪಳ್ಳಿಕ್ಕೆ ನಾವು ಇದೀನಿ ಅಂತಂದ್ರೆ ಅವ್ರು ಖಂಡಿತ ಅವ್ನ್ ಯಾರು ಬರ್ದವನೆ, ಯಾರ ಹತ್ರ ಬರ್ಗೆ ಪ್ರೇರಣೆ ಕೊಟ್ಟವ್ರು ಯಾರು ಗೊತ್ತಿರು ಸಹ ಯಾಕೆ ಹೇಳ್ತಾ ಇಲ್ಲ ಅನ್ನೋರು ಆ ದಯವಿಟ್ಟು ರಾಯರಪಳ್ಳ ಗ್ರಾಮಸ್ಥರು ಯಾರೇ ಆಗಿರ್ಲಿ ಅದನ್ನ ತಿಳಿಸ್ಬೇಕು. ಈ ನಾನು ಒಂದು ಬಿಜೆಪಿ ಒಬ್ಬ ಯುವ ಮೋರ್ಚಾ ತಾಲೂಕು ಅಧ್ಯಕ್ಷನಾಗಿ, ಒಬ್ಬ ಮಾಜಿ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡರು ಬರ್ತಡೆಗೆ ಹಾಕಿದ್ರೆ ನಾನು ಸುಮಾರು 10 ವರ್ಷದಿಂದ ಕಟ್ಕೊಂಬತ್ತಾ ಇದ್ದೀನಿ. ಯಾಕೆ ಇಷ್ಟೊಂದು ಅಸೂಯೆ ಪಡ್ತಾರೆ, ಯಾಕೆ ಇಷ್ಟೊಂದು ಹೊಟ್ಟೆ ಉರಿ ಪಟ್ಕೊಂತಾರೆ ಅಂತ ಗೊತ್ತಾಗ್ತಿಲ್ಲ. ಅವ್ರು ಯಾವ್ದಾರ ಪ್ಲೇಸ್ಗಳು ಹಾಕೊಳ್ಳಿ, ನಾವು ಸಾಲ ಮಾಡ್ತೀವೋ ಇನ್ನೊಂದು ಮಾಡ್ತೀವೋ ಮತ್ತೊಂದು ಮಾಡ್ತೀವೋ ತಂದು ನಾನು ಒಬ್ಬ ಸುರೇಶ್ ಗೌಡ್ರು ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತ ಆಗಿ ನಾನು ಒಂದು ಫ್ಲೆಕ್ಸ್ ಹಾಕಿದ್ರೆ ಈ ರೀತಿ ನಮ್ಮ ರಾಯರ್ಪಾಳ್ಯದ ಒಬ್ಬ ಗ್ರಾಮ ಹರೀಶ್ ಅವರು ಬಂದು ಫೋಟೋ ಹೊಡ್ಕೊಂಡು ಹೋಗ್ತಾರೆ ಅಂದ್ರೆ ಎಷ್ಟು ಕೀಳು ಮಟ್ಟಕ್ಕೆ ಯೋಚನೆ ಮಾಡ್ಬೋದು. ಯಾವ ರೀತಿ ನನ್ನ ಬಗ್ಗೆ ಅವರು ಇಷ್ಟೊಂದು ಅಸಹ್ಯ ಕಮೆಂಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ರಾಯರ್ಪಾಳ್ಯ ಗ್ರಾಮಸ್ಥರು ಇದನ್ನ ತಿಳಿಸ್ಬೇಕು. ನಾನು ಇದು ಸುರೇಶ್ ಗೌಡ್ರ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತೆ ಇಲ್ಲಿ 112 ಕಂಪ್ಲೇಂಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಸಹ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ತರ ಮಾಡ್ತಾರೆ. ನಾನು ಒಬ್ಬ ತಾಲೂಕು ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೀನಿ. ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷ. ಈ ಪಕ್ಷ ಆಗಿರೋದ್ರಿಂದ ಯಾರೇ ಇದನ್ನ ಮಾಡಿರ್ಲಿ, ಇದನ್ನ ಖಂಡಿಸಿ ನಾನು ಕಂಪ್ಲೇಂಟ್ ಕೊಡ್ತೀನಿ. ಇಲ್ಲ ನನಗೆ ಸಂಜೆ ಒಳಗೆ ಯಾರು ಬರ್ದವ್ರೆ, ಯಾರು ಬರ್ಸಿರೋ ಪ್ರೇರೇಪಣೆ ಯಾರು ಗೊತ್ತಿದ್ರೆ ಖಂಡಿತ ಹೇಳ್ಬೇಕು. ಇಲ್ಲ ಸ್ಟೇಷನ್ ಏನು ಕಾನೂನು ಕ್ರಮವಾಗಿ ನಾನು ಕಂಪ್ಲೇಂಟ್ ಕೊಟ್ಟು FIR ಮಾಡಿಸೇ ಮಾಡಿಸ್ತೀನಿ. ದಯವಿಟ್ಟು ರಾಯರ್ಪಾಳ್ಯ ಗ್ರಾಮಸ್ಥರು ಯಾರು ಬರ್ದಿದ್ರು ಸಹ ಇದು ನನಗೆ ಹೇಳ್ಬೇಕು. ಇಲ್ಲ ಬೇರೆ ಬರ್ದಿದ್ರು ಯಾರು ಬರ್ದವ್ರೆ ಅಂತ ನಮಗೆ ವಿಷಯ ಖಂಡಿತ ಮುಗಿಸ್ಬೇಕು ಅಂತ ಹೇಳಿ ಮುಖಾಂತರ ರಾಯರ್ಪಾಳ್ಯ ಗ್ರಾಮಸ್ಥರಲ್ಲಿ ಮನವಿ ಮಾಡ್ತೀನಿ.